ಕೋರ್ಟಲ್ಲಿ ಒಂದು ಡೈವೋರ್ಸ್ ಕೇಸ್ ನಡೀತಾ ಇತ್ತು. ಹೆಂಡತಿಯಾದವಳು ಗಂಡನ ವಿರುದ್ಧ ನ್ಯಾಯಾಧೀಶರ ಮುಂದೆ ಒಂದು ಕಂಡೀಷನ್ ಹಾಕುತ್ತಾಳೆ ಮತ್ತು ಅದನ್ನ ಕೇಳಿದಂಥ ಲಾಯರ್ಗಳು, ನ್ಯಾಯಾಲಯದಲ್ಲಿ ಹಾಜರಿದ್ದಂಥ ಜನ ಮತ್ತು ಅಲ್ಲಿದ್ದಂಥ ನ್ಯಾಯಾಧೀಶರೇ ನಿಬ್ಬೆರಗಾಗಿ ಹೋಗುತ್ತಾರೆ. ಯಾಕಂದ್ರೆ ಫ್ಯಾಮಿಲಿ ಕೋರ್ಟ್ನ ಡೈವೋರ್ಸ್ ಕೇಸ್ನಲ್ಲಿ ಗಂಡನಿಂದ ಡೈವೋರ್ಸ್ ಪಡ್ಕೊಳ್ಳೋದಕ್ಕೆ ನಿಂತಿದ್ದಂಥ ಮಹಿಳೆ ಹೆಸರು ಶಾಲಿನಿ ಪಾಂಡೆ. ಇನ್ನು ನ್ಯಾಯಾಧೀಶರು ಆಕೆ ಫೈಲ್ನ ನೋಡಿ ನಂತರ ಆಕೆಯ ಕಡೆ ತಿರುಗಿ, ಶಾಲಿನಿ ಅವರೇ, ನೀವು ನಿಮ್ಮ ಗಂಡನಿಗೆ ಡಿವೋರ್ಸ್ ಕೊಡೋದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಒಪ್ಪಿಗೆ ಇದೆಯಾ ಅಂತ ಕೇಳ್ತಾರೆ. ಆಗ ನ್ಯಾಯಾಲಯದಲ್ಲಿ ಇದ್ದಂಥವರ ದೃಷ್ಟಿ ಎಲ್ಲವೂ ಕೂಡ ಆ ಮಹಿಳೆಯ ಕಡೆ ತಿರುಗುತ್ತೆ. ಆಗ ಶಾಲಿನಿ ಪಾಂಡೆ ಹೇಳ್ತಾಳೆ, my lord, ಈ ಬಗ್ಗೆ ನನಗೆ ಖಂಡಿತ ಒಪ್ಪಿಗೆ ಇದೆ. ಆದರೆ ನನ್ನದೊಂದು ಕಂಡೀಷನ್ ಇದೆ ಮತ್ತು ಆ ಕಂಡೀಷನ್ಗೆ ಒಪ್ಪಿಕೊಂಡ್ರೆ ನಾನು ಈ ಡೈವೋರ್ಸ್ ಪೇಪರ್ಸ್ಗಳಿಗೆ ಸೈನ್ ಮಾಡ್ತೀನಿ ಅಂತ ಹೇಳುತ್ತಾಳೆ. ಆಗ ಆ ಮಹಿಳೆಯ ಮಾತನ್ನ ಕೇಳಿದಂಥ ಕೋರ್ಟಲ್ಲಿ ಇದ್ದಂಥ ಜನರೆಲ್ಲರೂ ಕೂಡ ಮೌನವಾಗುತ್ತಾರೆ. ಆಮೇಲೆ ಲಾಯರ್ಸ್ಗಳು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳತೊಡಗುತ್ತಾರೆ. ಆಗ ಜಡ್ಜ್ ಸಾಹೇಬ್ರು ಶಾಲಿನಿ ಪಾಂಡೆಯನ್ನ ನೋಡ್ತಾರೆ. ಯಾಕಂದ್ರೆ ಅವರು ತಮ್ಮ ಸರ್ವಿಸ್ನಲ್ಲಿ ತುಂಬಾ ಕೇಸುಗಳನ್ನ ನೋಡಿದ್ದರು. ಆದ್ರೆ ಇದೇ ಮೊದಲ ಬಾರಿಗೆ ಅವರೊಬ್ಬ ಮಹಿಳೆ ಈ ರೀತಿ ಮಾತನಾಡಿದ್ದನ್ನ ಕೇಳಿದ್ದು. ನಂತರ ಅವರು ಶಾಲಿನಿ ಪಾಂಡೆಯನ್ನ ಕೇಳುತ್ತಾರೆ, ಮೇಡಮ್, ನಿಮ್ಮ ಕಂಡೀಷನ್ ಏನು ಅಂತ. ಆಗ ಶಾಲಿನಿ ಪಾಂಡೆ ಹೇಳ್ತಾಳೆ, ಸರ್, ನಾನು ಡೈವರ್ಸ್ ಪೇಪರ್ಸ್ಗಳಿಗೆ ಸೈನ್ ಮಾಡೋದಕ್ಕಿಂತಲೂ ಮುಂಚೆ ನನ್ನ ಗಂಡನೊಂದಿಗೆ ಅವರ ಬೆಡ್ರೂಮ್ನಲ್ಲಿ ಹೆಂಡತಿಯ ಎಲ್ಲ ಹಕ್ಕುಗಳೊಂದಿಗೆ ಒಂದು ರಾತ್ರಿಯನ್ನ ಕಳೆಯೋದಕ್ಕೆ ಇಷ್ಟಪಡ್ತೀನಿ ಅಂದು ಬಿಡ್ತಾಳೆ. ಇನ್ನು ಶಾಲಿನಿಯ ಮಾತುಗಳನ್ನ ಕೇಳಿದಂಥ ಅವಳ ಗಂಡ ಅಕ್ಷಯ್ಗೆ ಕೋರ್ಟ್ನ ಕಟಕಟೆಯಲ್ಲಿ ನಾಚಿಕೆಯಾಗಿ ಹೋಗುತ್ತೆ ಹಾಗೂ ಹೆಂಡತಿಯ ಮೇಲೆ ಕೋಪ ಉಕ್ಕೇರಿ ಬರುತ್ತೆ. ಇನ್ನು ಕೋರ್ಟಲ್ಲಿದ್ದಂಥ ಜನರೆಲ್ಲರೂ ಕೂಡ, ಅರೆ ಇದೇನಿದು, ಹೀಗೆ ಈ ತರ ಕಂಡೀಷನ್ ಹಾಕ್ಬಿಟ್ಲಲ್ಲ ಅಂತ ಒಳಗೊಳಗೆ ಮಾತಾಡಿಕೊಳ್ಳತೊಡಗುತ್ತಾರೆ. ಆಗ ಅಕ್ಷಯ್ ಕಡೆಯ ಲಾಯರ್ ಹೇಳ್ತಾರೆ, ಅಬ್ಜೆಕ್ಷನ್ my lord, ಇದೆಲ್ಲವೂ ಸರಿ ಇಲ್ಲ ಮತ್ತು ಕೋರ್ಟಲ್ಲಿ ಈ ತರಹದ ಕಂಡೀಷನ್ಗಳನ್ನ ಹಾಕೋದು ನಾಚಿಕೆಗೇಡಿನ ಕೆಲಸ. ಮುಖ್ಯವಾಗಿ ಈಕೆ ಕಾನೂನು ಬಾಹಿರ ಕೆಲಸವನ್ನ ಮಾಡೋದಕ್ಕೆ ಕೇಳ್ತಾ ಇದ್ದಾಳೆ. ಸುಮ್ಮನೆ ಕೋರ್ಟ್ನ ಸಮಯವನ್ನ ಹಾಳು ಮಾಡ್ತಾ ನಮ್ಮೆಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾಳೆ. ನನಗೆ ಅನ್ನಿಸ್ತಾ ಇದೆ, ಈಕೆಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟವಿಲ್ಲದೆ ಬೇರೆ ನಾನು ಸಾಧಿಸಿಕೊಳ್ಳೋದಕ್ಕೆ ಈ ತರದ ಕಂಡೀಷನ್ಗಳನ್ನ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ನ್ಯಾಯಾಧೀಶರು ಶಾಲಿನಿಯನ್ನ ಕೇಳ್ತಾರೆ, ಮೇಡಮ್, ಈ ನಿಮ್ಮ ಮಾತಿನ ಉದ್ದೇಶವಾದ್ರೂ ಏನು ಅಂತ. ಆಗ ಶಾಲಿನಿ ಹೇಳ್ತಾರೆ, ಸರ್, ನನ್ನ ಮದುವೆಯಾಗಿ ಅದಾಗಲೇ 7 ವರ್ಷಗಳಾಗಿವೆ. ಈ 7 ವರ್ಷಗಳಲ್ಲಿ ನನ್ನ ಗಂಡ ನನ್ನನ್ನ ಹೆಂಡತಿಯಾಗಿನೇ ಸ್ವೀಕರಿಸಿಲ್ಲ. ನಾನವರ ಮನೆಗೆ ಸೊಸೆಯಾಗಿ ಹೋಗಿರ್ಲಿಲ್ಲ, ಕೇವಲ ಒಬ್ಬ ಕೆಲಸದವಳಾಗಿ ಹೋಗಿದ್ದೆ ಸರ್. ಇದು ಕೇವಲ ಡಿವೋರ್ಸ್ ಪ್ರಕರಣ ಮಾತ್ರವಲ್ಲ, ಮೊದಲಾಗಿ ಒಬ್ಬ ಮಹಿಳೆಯ ಅಸ್ತಿತ್ವ ಮತ್ತು ಘನತೆ ಗೌರವದ ಕೇಸ್ ಅಂತ ಹೇಳ್ತಾಳೆ. ಜಡ್ಜ್ ಸಾಹೇಬ್ರು ಅದನ್ನ ಅರ್ಥ ಮಾಡಿಕೊಳ್ಳುತ್ತಾರೆ.
ನಂತರ ಅವರು ನಾಚಿಕೆಯಿಂದ ತಲೆ ತಗ್ಗಿಸಿ ಕೂತ್ಕೊಂಡಿದ್ದಂಥ ಅಕ್ಷಯ್ನ ಕಡೆ ನೋಡ್ತಾರೆ. ನಂತರ ಶಾಲಿನಿ ಪಾಂಡೆ ತನ್ನ ಮಾತುಗಳನ್ನು ಮುಂದುವರಿಸುತ್ತಾ ಹೇಳುತ್ತಾಳೆ, ಸರ್, ನಾನು ಮದುವೆಯಾದಾಗ ನನಗೆ 24 ವರ್ಷ. ಆಗ ನನಗೆ ನನ್ನದೇ ಆದಂಥ ನೂರಾರು ಕನಸುಗಳಿದ್ದವು. ನನ್ನ ಜೀವನದ ಬಗ್ಗೆ ನನ್ನ ತಂದೆ ತಾಯಿ ಕೂಡ ತುಂಬಾ ಕನಸಿಟ್ಟುಕೊಂಡಿದ್ರು. ಆಮೇಲೆ ಅಕ್ಷಯ್ ಅವರೊಂದಿಗೆ ಮದುವೆಯನ್ನು ಕೂಡ ತುಂಬಾ ಗ್ರ್ಯಾಂಡ್ ಆಗಿನೇ ಮಾಡಿಕೊಟ್ಟಿದ್ರು. ಇನ್ನು ಆ ಟೈಮಲ್ಲಿ ನನ್ನ ತಂದೆ ತಾಯಿ ಹತ್ತಿರ ಗ್ರ್ಯಾಂಡ್ ಆಗಿ ಮದುವೆ ಮಾಡಿಕೊಡೋದಕ್ಕೆ ಅಷ್ಟೊಂದು ದುಡ್ಡಿರ್ಲಿಲ್ಲ. ಆದ್ರೂ ಕೂಡ ಅವರ ಶಕ್ತಿ ಮೀರಿ ಸಾಲ ಸೋಲ ಮಾಡಿ ಹುಡುಗನಿಗೆ ವರದಕ್ಷಿಣೆಯನ್ನು ಕೊಟ್ಟು ಮದುವೆ ಮಾಡಿದ್ರು. ಬಹುಶಃ ಅವರಂದುಕೊಂಡಿದ್ರು, ನಮ್ಮ ಮಗಳು ಆ ಮನೆಯಲ್ಲಿ ರಾಣಿ ತರ ಜೀವನವನ್ನ ನಡೆಸ್ತಾಳೆ ಅಂತ. ಹೇಳ್ಬೇಕಂದ್ರೆ ಆ ಕನಸುಗಳೆಲ್ಲವೂ ಕೂಡ ಈ 7 ವರ್ಷಗಳಲ್ಲಿ ಕಮರಿ ಹೋಯಿತು. ಇನ್ನು ಮದುವೆಯಾದಂಥ ಸಂದರ್ಭದಲ್ಲಿ ನಾನು ಸಾಕಷ್ಟು ಕನಸುಗಳನ್ನ ಕಟ್ಟಿಕೊಂಡಿದ್ದೆ. ಅಕ್ಷಯ್ಗಾಗಿ ನಾನು ರೂಮಿನಲ್ಲಿ ಕಾಯ್ತಾ ಕೂತ್ಕೊಂಡಿದ್ದಾಗ ಮಧ್ಯರಾತ್ರಿ 12 ಗಂಟೆಗೆ ಅವರು ರೂಮಿಗೆ ಬಂದ್ರು. ಆದ್ರೆ ಅವರ ಮುಖದಲ್ಲಿ ಮದುವೆಯಾಗಿರುವಂಥ ಯಾವುದೇ ಸಂತೋಷ ಇರಲಿಲ್ಲ. ಆಗ ಅವರು ನನ್ನ ಜೊತೆ ಮಾತಾಡ್ತಾ, ಶಾಲಿನಿ, ನನಗೆ ಸ್ವಲ್ಪ ಸಮಯ ಬೇಕು. ಯಾಕಂದ್ರೆ ಈ ಮದುವೆಯನ್ನ ನನ್ನ ಮನಸ್ಸಿಟ್ಟು ಅಕ್ಸೆಪ್ಟ್ ಮಾಡಿಕೊಂಡಿಲ್ಲ. ನನಗೆ ಇದಕ್ಕೆಲ್ಲ ಸಮಯವಿಲ್ಲ. ನೀನು ಮಂಚದ ಮೇಲೆ ಮಲ್ಕೋ, ನಾನು ಪಕ್ಕದಲ್ಲಿರುವಂಥ ಸಿಂಗಲ್ ಕಾಟ್ ಮೇಲೆ ಮಲ್ಕೋತೀನಿ ಅಂತ ಹೇಳಿದ್ರು. ಇನ್ನು ಅವರ ಮಾತುಗಳನ್ನು ಕೇಳಿ ನಾನು ಒಂದೇ ಸಾರಿಗೆ ಕುಸಿದು ಹೋದೆ. ಇಡೀ ರಾತ್ರಿ ಅಳುತ್ತಾ ಕೂತ್ಕೊಂಡಿದ್ದೆ. ಮತ್ತು ಆ ರಾತ್ರಿ ನಾನು ಯೋಚನೆ ಮಾಡ್ತಾನೇ ಇದ್ದೆ, ಇವರಿಗೆ ನಾನು ಇಷ್ಟ ಇಲ್ಲ ಅಂದಮೇಲೆ ಮದುವೆಯನ್ನ ಯಾಕಾಗ್ಬೇಕಿತ್ತು? ಬರೀ ಇಷ್ಟನ್ನು ಹೇಳೋದಕ್ಕೆ ರೂಮನ್ನೆಲ್ಲ ಇಷ್ಟು ಅಲಂಕಾರ ಮಾಡಬೇಕಾಗಿತ್ತಾ ಅಂದುಕೊಂಡಿದ್ದೆ. ಆದರೆ ಇನ್ನೊಂದು ಕಡೆ ಮತ್ತೊಂದು ಆಲೋಚನೆ ಕೂಡ ನನ್ನ ಮನಸ್ಸಲ್ಲಿ ಬಂದಿತ್ತು. ಬಹುಶಃ ಹೊಸ ಸಂಬಂಧಗಳು ಏರ್ಪಡುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೇವೆ. ಮದುವೆಯಲ್ಲಿ ಓಡಾಡಿ ಆ ಗಡಿಬಿಡಿಯಲ್ಲಿ ಅವರಿಗೂ ಕೂಡ ಸುಸ್ತಾಗಿರ್ಬೇಕು ಅಂತ ನನಗೆ ನಾನೇ ಸಮಾಧಾನವನ್ನ ಮಾಡಿಕೊಂಡೆ. ನಂತರ ಮಾರನೇ ದಿನ ಎಲ್ಲರೂ ಕೂಡ ನನ್ನನ್ನು ಚುಡಾಯಿಸ್ತಾ ಇದ್ರು. ಆದರೆ ನನಗೆ ಅದರ ಸಂತೋಷವಿರಲಿಲ್ಲ. ನನ್ನ ಮನಸ್ಸಲ್ಲಿ ಒಂದು ದೊಡ್ಡ ಬಿರುಗಾಳಿ ಸಾಗರದ ಅಲೆಯಂತೆ ನುಗ್ಗಿ ಬರ್ತಾ ಇತ್ತು. ಇನ್ನು ನಾನು ಯಾರ ಮುಂದೆಯೂ ಕೂಡ ಈ ವಿಷಯವನ್ನ ಹೇಳಿಕೊಳ್ಳಿಲ್ಲ. ಯಾಕಂದ್ರೆ ಅದು ನಮ್ಮಿಬ್ಬರ ವೈಯಕ್ತಿಕ ವಿಷಯ, ಹೊರಗಿನವರಿಗೆ ಗೊತ್ತಾಗಬಾರ್ದು ಅಂತ ಸುಮ್ಮನಿದ್ದೆ. ಹೀಗೆ ಪ್ರತಿದಿನವೂ ಕಳೀತಾ ಕಳೀತಾ ಹೋಯಿತು. ವಾರಗಳಾಯಿತು, ತಿಂಗಳಾಯಿತು, ಮದುವೆಯಾಗಿ ವರ್ಷವಾಗ್ತಾನೂ ಬಂತು. ಆದರೆ ಅಕ್ಷಯ್ನ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ನಾವಿಬ್ರೂ ಕೂಡ ಒಂದೇ ರೂಮಿನಲ್ಲಿ ಮಲಗ್ತಾ ಇದ್ವಿ. ಆದರೆ ಒಬ್ರಿಗೊಬ್ರು ಗೊತ್ತೇ ಇಲ್ಲದವರಂತೆ ಜೀವನವನ್ನ ಸಾಗಿಸ್ತಾ ಇದ್ವಿ. ಅವರು ಪ್ರತಿದಿನ ಬೆಳಗ್ಗೆ ಬೇಗ ಕೆಲಸಕ್ಕೆ ಹೊರಟು ಹೋಗ್ತಾ ಇದ್ರು. ರಾತ್ರಿ ಹೊತ್ತು ಲೇಟಾಗಿ ಮನೆಗೆ ಬಂದು ಒಂದು ಸ್ವಲ್ಪ ಊಟ ಮಾಡಿ ಅವರ ಜಾಗದಲ್ಲಿ ಮಲಗಿ ಬಿಡ್ತಾ ಇದ್ರು. ಇನ್ನು ನಮ್ಮಿಬ್ಬರ ನಡುವಿನ ಮಾತುಗಳೇನಾದ್ರೂ ಬೇಕಾ ಬೇಡವಾ, ಹೌದು, ಹ್ಞೂ, ಊಟ ಆಯ್ತಾ ಅನ್ನುವಷ್ಟರಲ್ಲಿ ಮುಗಿದು ಹೋಗ್ತಾ ಇದ್ವು. ಆಗ ಕೋರ್ಟಲ್ಲಿದ್ದಂಥ ಅಕ್ಷಯ್ನ ಲಾಯರ್ ನ್ಯಾಯಾಧೀಶರ ಕಡೆ ತಿರುಗಿ ಹೇಳ್ತಾರೆ, my lord, ನನ್ನ ಕ್ಲೈಂಟ್ ಇವರಿಗೆ ಬೇಕಾದಂಥ ಎಲ್ಲಾ ಸೌಕರ್ಯಗಳನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. ಒಳ್ಳೆ ಮನೆ, ಕೆಲಸಕ್ಕೆ ಆಳುಗಳು, ಐಷಾರಾಮಿ ವಸ್ತುಗಳನ್ನ ನೀಡಿದ್ದಾರೆ. ಹೇಳ್ಬೇಕಂದ್ರೆ ಅವರು ಯಾವುದಕ್ಕೂ ಕೂಡ ಕೊರತೆ ಮಾಡಿಲ್ಲ ಅಂತ ಹೇಳ್ತಾರೆ.
ಆಗ ಶಾಲಿನಿ ಪಾಂಡೆ ಕೋಪದಿಂದ ನೋಡ್ತಾ ಹೇಳ್ತಾಳೆ, ಸರ್, ಒಬ್ಬ ಮಹಿಳೆಗೆ ಕೇವಲ ನೀವು ಹೇಳುವಂಥ ಸುಖಗಳಿದ್ರೆ ಸಾಕಾ? ಗಂಡನಾದವನು ಹೆಂಡತಿಯ ಜೊತೆಯಲ್ಲಿ ಒಂದು ಸ್ವಲ್ಪ ಪ್ರೀತಿಯಿಂದ ಮಾತು, ಅವಳಿಗೆ ಗೌರವ, ಅವಳು ನನ್ನವಳನ್ನುವಂಥ ಅಭಿಮಾನ, ಪೊಸೆಸಿವ್ನೆಸ್ ಇರಬಾರ್ದ? ಮುಖ್ಯವಾಗಿ ಹೆಣ್ಣಿಗೆ ಅವಳ ಪ್ರೀತಿಯನ್ನು ಪಡೆದುಕೊಳ್ಳುವಂಥ ಹಕ್ಕಿಲ್ವಾ ಅಂತ ಕೇಳ್ತಾಳೆ. ನಂತರ ಶಾಲಿನಿ ನ್ಯಾಯಾಧೀಶರ ಹತ್ರ ಮಾತಾಡ್ತಾ, my lord, Akshay ಅವರನ್ನ ತುಂಬಾ ಸಾರಿ ಕೇಳಿದ್ದೀನಿ, ನನ್ನಿಂದ ಏನಾದರೂ ತಪ್ಪಾಗಿದ್ಯಾ? ನನ್ನ ಮೇಲೆ ಯಾಕೆ ಕೋಪ ಮಾಡಿಕೊಂಡಿದ್ದೀರಿ? ನನ್ನಿಂದ ಏನಾದರೂ ಸಮಸ್ಯೆ ಆಗಿದ್ರೆ ಅದನ್ನು ನೀವು ನನ್ನ ಹತ್ತಿರ ಹೇಳ್ಕೊಳ್ಳಿ, ನಾನದನ್ನು ಸರಿಪಡಿಸಿಕೊಳ್ತೀನಿ ಅಂತ. ಆದರೆ ಅವರು ಪ್ರತಿ ಸಾರಿ ಕೂಡ ಒಂದೇ ಮಾತನ್ನ ಹೇಳ್ತಾ ಇದ್ರು, ಹಾಗೇನಿಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು, ಪ್ಲೀಸ್ ನನ್ನನ್ನು ಯಾವುದಕ್ಕೂ ಕೂಡ ಒತ್ತಾಯ ಮಾಡಬೇಡ ಅಂತ ಇದ್ರು. ಹಾಗೂ ಅವರು ಹೇಳಿ ಹೋಗ್ತಾ ಇದ್ದಂಥ ಚಿಕ್ಕ ಸಮಯ ಯಾವತ್ತಿಗೂ ಕೂಡ ಮುಗಿಯದಂತೆ ಆಗಿತ್ತು. ಅವರಿಗೆ ನಾನು ಕೇವಲ ಗೃಹಿಣಿ, ಪರಿಪೂರ್ಣ ಸೊಸೆ, ಅವರ ಬಟ್ಟೆಗಳನ್ನು ಒಗೆಯುವಂಥ ವಾಷಿಂಗ್ ಮೆಷಿನ್, ಅವರ ಇಷ್ಟದ ಅಡುಗೆಗಳನ್ನು ಮಾಡಿ ಹಾಕುವಂಥ ಕುಕ್, ಹಾಗೇನೆ ಅವರ ಕುಟುಂಬ ಮತ್ತು ಅವರ ತಂದೆ ತಾಯಿಯ ಜೊತೆಗೆ ಸ್ನೇಹಿತರನ್ನು ಕೂಡ ಸತ್ಕರಿಸುವಂಥ ಒಬ್ಬ ಕೆಲಸದಾಳು. ಆದರೂ ಕೂಡ ನಾನು ಆ ಎಲ್ಲ ಕೆಲಸಗಳನ್ನು ಕೂಡ ತುಂಬ ಪ್ರೀತಿಯಿಂದ ಖುಷಿಯಿಂದ ಮಾಡ್ತಾ ಇದ್ದೆ. ಒಂದಲ್ಲ ಒಂದು ದಿನ ಅವರ ಮನಸ್ಸು ಕರಗ್ಬೋದು, ನನ್ನ ಜೊತೆ ಅವರು ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಬೋದು ಅಂತ ನಾನು ಅಂದುಕೊಂಡಿದ್ದೆ. ಆದರೆ ಈ ಕಷ್ಟಕರವಾದಂಥ ದಿನಗಳು ಯಾವತ್ತಿಗೂ ಕೂಡ ಬದಲಾಗಲಿಲ್ಲ. ಆದರೆ ನನಗೆ ಆ ಮನೆಯಲ್ಲಿ ಸಿಕ್ಕಿದ್ದು ಕೇವಲ ಒಂಟಿತನ. ಒಂದೊಂದು ಸಾರಿ ಅವರ ಸ್ನೇಹಿತರು ಮನೆಗೆ ಬಂದಂಥ ಸಂದರ್ಭದಲ್ಲಿ ನನ್ನ ಗಂಡನಾದಂಥ ಅಕ್ಷಯ್ ಹೆಂಡತಿಯನ್ನ ತುಂಬ ಪ್ರೀತಿಸ್ತಾನೆ ಅನ್ನುವಂತೆ ನಾಟಕವನ್ನ ಮಾಡ್ತಾ ಇದ್ರು. ಅವರ ಮುಂದೆ ನನ್ನ ಜೊತೆ ನಗ್ನಗ್ತಾ ಮಾತಾಡೋದು, ನನ್ನನ್ನು ಹೊಗಳೋದು, ನಮ್ಮ ನಡುವೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂತೆ ತೋರಿಸಿಕೊಂಡು ಆದರ್ಶ ಗಂಡನಂತೆ ನಡೆದುಕೊಳ್ತಾ ಇದ್ರು. ನಾನು ಕೂಡ ಅವರಂತೆಯೇ ಆ ಸಮಯದಲ್ಲಿ ನಡೆದುಕೊಳ್ತಾ ಇದ್ದೆ. ಆದರೆ ಯಾವಾಗ ಬಂದವರೆಲ್ಲ ಹೊರಗೆ ಹೋಗ್ತಾ ಇದ್ರೋ ತಕ್ಷಣ ನಮ್ಮಿಬ್ಬರ ಮಧ್ಯೆ ಮತ್ತದೇ ಮೌನ, ಒಂಟಿತನ ನನ್ನನ್ನು ಆವರಿಸ್ತಾ ಇತ್ತು. ಸರ್, ನಾನು ಕೂಡ ಅವರನ್ನು ಸಾಕಷ್ಟು ಬಾರಿ ಕೇಳಿಬಿಟ್ಟೆ, ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಇಲ್ಲ ಒಂದು ಸಿನಿಮಾ ನೋಡ್ಕೊಂಡು ಬರೋಣ ಅಂತ. ಆದರೆ ಅವರು ಪ್ರತಿ ಸಾರಿ ಒಂದೊಂದು ನೆಪವನ್ನು ಹೇಳಿ ದಿನಗಳನ್ನು ಮುಂದೆ ಹಾಕ್ತಾ ಇದ್ರು. ನೆಕ್ಸ್ಟ್ ಹೋಗೋಣ ಬಿಡು ಅಂತ ಇದ್ರು. ಆದರೆ ಮುಂದಿನ ದಿನಗಳು ಯಾವತ್ತಿಗೂ ಕೂಡ ಬರಲೇ ಇಲ್ಲ. ಇನ್ನು ಮದುವೆಯಾಗಿ ಒಂದು ವರ್ಷ ಕಳೆಯುತ್ತಿದ್ದಂತೆ ನನ್ನ ತವರು ಮನೆಯಿಂದ ಮಾತುಗಳು ಬರ್ತಾ ಇದ್ವು. ಏನಮ್ಮ ಶಾಲಿನಿ, ಏನಾದರೂ ಗುಡ್ ನ್ಯೂಸ್ ಉಂಟಾ? ನೆಂಟರಿಷ್ಟರು ಶಾಲಿನಿ ಯಾವಾಗ ಸಿಹಿ ಸುದ್ದಿ ಕೊಡ್ತೀಯಾ ಅಂತ ಎಲ್ಲರೆದುರು ಕೇಳಿ ಬಿಡ್ತಾ ಇದ್ರು. ಆದರೆ ನಾನವರಿಗೆ ಏನಂತ ಹೇಳಿ, ನಮ್ಮಿಬ್ಬರ ನಡುವೆ ಗಂಡ ಹೆಂಡತಿಯ ಸಂಬಂಧವೇ ಇಲ್ಲ ಅಂತ ನಾನು ಅವರ ಹತ್ತಿರ ಹೇಗೆ ಹೇಳಿಕೊಳ್ಳಿ? ಅಂಥ ಸಂದರ್ಭಗಳಲ್ಲಿ ನಾನೇ ನನ್ನ ತಾಯಿಗೆ ಸಮಾಧಾನ ಹೇಳ್ತಾ ಇದ್ದೆ. ಅಮ್ಮ, ನಿನ್ನ ಅಳಿಯನಿಗೆ ಈಗಲೇ ಮಕ್ಕಳು ಬೇಡವಂತೆ, ಅವರು ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಮನಸ್ಸಿನಲ್ಲಿ ಕಣ್ಣೀರು ಹಾಕ್ತಾ ಹೇಳ್ತಾ ಇದ್ದೆ. ಈ ಸುಳ್ಳುಗಳು ನನ್ನನ್ನು ಒಳಗಿನಿಂದಲೇ ಜಡ ಮಾಡಿ ಬಿಡ್ತಾ ಇತ್ತು.
ಯಾವುದೇ ಮದುವೆ ಅಥವಾ ಯಾವುದೇ ಫಂಕ್ಷನ್ಗಳಿಗೆ ಹೋಗೋದು ನನಗೆ ಶಿಕ್ಷೆ ಥರ ಅನ್ನಿಸ್ತಾ ಇತ್ತು. ಸಂಬಂಧಿಕರು, ನೆರೆಯವರು, ಪರಿಚಯಸ್ಥರು ಎಲ್ಲರೂ ಕೂಡ ಒಂದೇ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಇನ್ನು ನನ್ನ ಅತ್ತೆಯ ಕಡೆಯ ಸಂಬಂಧಿಕರು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಮೊದಲು ಅವರು ನನ್ನ ಹೊಟ್ಟೆಯ ಕಡೆ ಕಣ್ಣು ಹಾಯಿಸ್ತಾ ಇದ್ರು. ಅವರ ಆ ನೋಟಗಳು ನನ್ನನ್ನು ಬಾಣಗಳಂತೆ ಚುಚ್ಚುತ್ತಾ ಇದ್ವು. ಒಂದ್ಸಾರಿ ನಾನು ಅಕ್ಷಯ್ ಅವರನ್ನ ಕೇಳಿಯೇ ಬಿಟ್ಟೆ, ನೋಡಿ, ಎಲ್ಲರೂ ನನ್ನನ್ನು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ, ಒಂದು ವೇಳೆ ನಿಮ್ಗೇನಾದರೂ ಸಮಸ್ಯೆ ಇದ್ರೆ ನಾವೀಗಲೇ ಡಾಕ್ಟರ್ ಬಳಿ ಹೋಗಿ ತೋರಿಸ್ಕೊಂಡು ಬರೋಣ, ಇದರಲ್ಲಿ ನಾವು ನಾಚಿಕೆ ಪಡುವಂಥ ಅಥವಾ ಮರ್ಯಾದೆ ಹೋಗುವಂಥ ವಿಷಯ ಏನೂ ಇಲ್ಲ ಅಂತ ಹೇಳಿದ್ದೆ. ಆದರೆ ಅಕ್ಷಯ್ ಕೋಪದಿಂದ ನನ್ನ ಮೇಲೆ ಕೂಗಾಡಿದ್ರು. ನನ್ನೊಳಗೆ ಯಾವುದಾದ್ರೂ ಲೋಪ ಇದೆ ಅಂತ ನಾನು ನಿನಗೆ ಯಾವಾಗ ಹೇಳಿದ್ದೆ? ನನ್ನ ಜೊತೆ ಈ ವಿಷಯದ ಬಗ್ಗೆ ಮತ್ತೆ ಮಾತಾಡಬೇಡ ಅಂತ ವಾರ್ನಿಂಗ್ ಮಾಡಿದ್ರು. ಆನಂತರ ನನ್ನ ತಾಯಿ ನನ್ನನ್ನು ಅವರಿಗೆ ತಿಳಿದಿದ್ದಂಥ ಒಬ್ಬ ಲೇಡಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಆ ಲೇಡಿ ಡಾಕ್ಟರ್ ನನ್ನ ಪರೀಕ್ಷೆಯನ್ನು ಮಾಡಿ, ನಿಮ್ಮ ರಿಪೋರ್ಟ್ಗಳೆಲ್ಲವೂ ಕೂಡ ನಾರ್ಮಲ್ ಆಗೇ ಇದೆ, ನೀವು ತಾಯಿ ಆಗೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಬಲರಾಗಿದ್ದೀರಿ ಅಂತ ಹೇಳಿದ್ರು. ಆದರೆ ಮಾರನೇ ದಿನ ನಾನು ನನ್ನ ಅತ್ತೆಯ ಮನೆಗೆ ಬಂದಾಗ ಬದುಕಿನ ದೃಶ್ಯಗಳೇ ಉಲ್ಟಾಗಿ ಹೋಗಿದ್ವು. ಯಾಕಂದ್ರೆ ಇಷ್ಟು ದಿನ ಪ್ರೀತಿಯಿಂದ ನನ್ನ ಜೊತೆ ನಡೆದುಕೊಳ್ತಾ ಇದ್ದಂಥ ನನ್ನ ಅತ್ತೆ ಈಗ ನನ್ನಲ್ಲಿಯೇ ದೋಷವಿದೆ ಅಂತ ನನ್ನನ್ನು ಚುಚ್ಚು ಮಾತುಗಳಿಂದ ನಿಂದಿಸೋದಕ್ಕೆ ಶುರು ಮಾಡಿದ್ರು. ಪೂಜೆ, ವ್ರತ, ಉಪವಾಸ ಎಲ್ಲವನ್ನೂ ಕೂಡ ಅವರು ನನ್ನಿಂದ ಮಾಡಿಸ್ತಾ ಇದ್ರು. ಆಮೇಲೆ ಇದೆಲ್ಲವೂ ಕೂಡ ಮುಗಿದ ನಂತರವೂ ಕೂಡ ನಾನು ತಾಯಿಯಾಗದೆ ಹೋದಾಗ ಅವರು ನನ್ನನ್ನು ಬಂಜೆ ಅಂತ ಆಡಿಕೊಳ್ಳತೊಡಗಿದ್ರು. ಆದರೆ ನನ್ನ ಅತ್ತೆಯವರಿಗೆ ಗೊತ್ತಿತ್ತು ತಮ್ಮ ಮಗ ಹೆಂಡತಿಯನ್ನ ಮುಟ್ತಾ ಇಲ್ಲ ಅಂತ. ಆದರೆ ಯಾವ ತಾಯಿ ತಾನೇ ತನ್ನ ಮಗನ ತಪ್ಪನ್ನು ಒಪ್ಪಿಕೊಳ್ತಾಳೆ ಹೇಳಿ? ಆದರೂ ಎಲ್ಲ ತಪ್ಪುಗಳನ್ನು ಕೂಡ ನನ್ನ ತಲೆ ಮೇಲೇನೆ ಹೊರಿಸಿದ್ರು. My lord, ನಮ್ಮಿಬ್ರು ಮದುವೆಯಾಗಿ 6 ವರ್ಷಗಳಾಗಿತ್ತು. ನನ್ನ ತಾಳ್ಮೆ ಕೂಡ ಮುಗಿದು ಹೋಗಿತ್ತು. ಒಂದು ದಿನ ಅಕ್ಷಯ್ ಆಫೀಸ್ನಿಂದ ಮನೆಗೆ ಬಂದಾಗ ತುಂಬ ಖುಷಿಯಲ್ಲಿದ್ರು. ಅವರ ಕೈಯಲ್ಲಿ ಯಾವುದೋ ಒಂದು ಗಿಫ್ಟ್ ಬಾಕ್ಸ್ ಕೂಡ ಇತ್ತು. ಇನ್ನು ಅವರ ಮುಖದಲ್ಲಿದ್ದಂಥ ಸಂತೋಷವನ್ನ ನೋಡಿ ನನಗೂ ತುಂಬ ಖುಷಿಯಾಯಿತು. ಇವತ್ತಿನಿಂದ ನನ್ನ ಜೀವನ ಎಲ್ಲವೂ ಕೂಡ ಬದಲಾಗಿ ಹೋಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಆ ರಾತ್ರಿ ಅವರು ಆ ಗಿಫ್ಟನ್ನು ನನಗೆ ಕೊಟ್ಟು ಇಷ್ಟು ದಿನಗಳಿಂದ ಆದಂಥ ತನ್ನ ತಪ್ಪನ್ನು ಒಪ್ಪಿಕೊಂಡು ನನ್ನ ಜೊತೆ ಇನ್ನು ಮುಂದೆ ಸಂಸಾರ ಮಾಡ್ತಾರೆ ಅಂದುಕೊಂಡಿದ್ದೆ. ಹಾಗಾಗಿ ನಾನು ಒಂದೊಳ್ಳೆ ಸೀರೆಯನ್ನ ಉಟ್ಕೊಂಡು ಮುಡಿಗೆ ಹೂಗಳನ್ನ ಮುಡಿದುಕೊಂಡು ನಮ್ಮ ರೂಮಿಗೆ ಹೋಗ್ಬೇಕು ಅಂದ್ಕೊಳ್ತಾ ಇದ್ದಾಗ ನನ್ನ ಗಂಡ ಅವರ ತಾಯಿ ಹತ್ತಿರ ಹೇಳ್ತಾ ಇದ್ರು, ಅಮ್ಮ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಆ ಗಿಫ್ಟ್ ಬಾಕ್ಸನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಆಗ ನಾನು ಅವರನ್ನ ತಡೆದು, ರೀ, ನನ್ಗೊಂದು ಮಾತು ಕೂಡ ಹೇಳ್ದೆ ನೀವು ಹೊರಗಡೆ ಹೋಗ್ತಾ ಇದ್ದೀರಾ, ಈ ಗಿಫ್ಟನ್ನು ಯಾರಿಗಾಗಿ ತಂದಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಅವರು ಯಾವುದೇ ನಾಚಿಕೆ ಇಲ್ಲದೆ ಹೇಳಿದ್ರು, ಇದು ನನ್ನ ಫ್ರೆಂಡ್ ರಶ್ಮಿಗಾಗಿ ಅಂತ, ಮತ್ತು ಇವತ್ತು ಅವಳ ಬರ್ತ್ಡೇ ಪಾರ್ಟಿ ಇದೆ, ನಾನಿವತ್ತು ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಆಗ ನಾನು ಯಾವ ರಶ್ಮಿ ಅಂತ ಕೇಳಿದೆ.
ಅದಕ್ಕೆ ನನ್ನ ಗಂಡ ನಾವಿಬ್ರೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಮನೆಯಿಂದ ಹೊರಟು ಹೋದರು. ಮತ್ತು ಆ ದಿನ ರಾತ್ರಿ ಅವರು ಮಧ್ಯರಾತ್ರಿ 1 ಗಂಟೆಗೆ ಮನೆಗೆ ಬಂದರು. ಇನ್ನು ಅವರ ಮುಖದಲ್ಲಿ ಒಂದು ಸಂತೋಷವಿತ್ತು. ಅಂಥ ಸಂತೋಷವನ್ನು ನಾನು ಮದುವೆಯಾದಾಗಿನಿಂದ ಅವರ ಮುಖದಲ್ಲಿ ಎಂದಿಗೂ ನೋಡಿರಲಿಲ್ಲ. ಅವರ ಬಟ್ಟೆಯಲ್ಲೂ ಒಂದು ಒಳ್ಳೆಯ ಸುಗಂಧ ದ್ರವ್ಯದ ವಾಸನೆ ಬರ್ತಾ ಇತ್ತು. ಆಗ ನನಗೆ ಅನುಮಾನ ಬಂದು ತಕ್ಷಣ ಅವರ ಫೋನ್ನ ತೆಗೆದುಕೊಂಡು ಚೆಕ್ ಮಾಡಿದೆ. ಅದರಲ್ಲಿ ರಶ್ಮಿಕಾ ಹೆಸರಲ್ಲಿ ನಂಬರ್ ಸೇವ್ ಆಗಿತ್ತು. ಆ ನಂಬರ್ನ ವಾಟ್ಸಪ್ಗೆ ಹೋದಾಗ ಅದರಲ್ಲಿ ನನ್ನ ಗಂಡ ತುಂಬಾನೇ ಮೆಸೇಜ್ಗಳನ್ನು ಮಾಡಿದ್ರು. ಅದೇನೆಂದರೆ, "I love you Rashmi, I like you sweetheart" ಅನ್ನುವಂಥ ಮೆಸೇಜ್ಗಳಿದ್ವು. ಅವುಗಳನ್ನು ನೋಡಿ ಸಿಡಿಲು ಬಡಿದಂತಾಯಿತು. My lord, Akshay ಮತ್ತು ರಶ್ಮಿ ಕೇವಲ ಸ್ನೇಹಿತರಾಗಿರಲಿಲ್ಲ. ಅಕ್ಷಯ್ ನನಗೆ ಮೋಸ ಮಾಡ್ತಾ ಇದ್ದ. ಕಳೆದ 7 ವರ್ಷಗಳಿಂದಲೂ ಕೂಡ ಇದೇ ಕಾರಣಕ್ಕಾಗಿ ಒಂಟಿಯಾಗಿದ್ದ. ಈಗ ನನಗೆ ಅರ್ಥವಾಗಿದ್ದು, ರಾತ್ರಿಯಲ್ಲಿ ವಾಕಿಂಗ್ ಹೋಗ್ತೀನಿ ಅನ್ನುವಂಥ ನೆಪದಲ್ಲಿ ಅವರು ನನ್ನ ರೂಮಿನಿಂದ ಹೊರಕ್ಕೆ ಹೋಗಿ ಬಾಲ್ಕನಿಗೆ ಹೋಗ್ತಾ ಇದ್ರು. ಅವಳ ಜೊತೆಯಲ್ಲಿ ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ನಾನು ಯಾರಿಗಾಗಿ ಇಷ್ಟು ವರ್ಷಗಳಿಂದ ಪರಿತಪಿಸ್ತಾ ಇದ್ನೋ ಅದೇ ವ್ಯಕ್ತಿ ತನ್ನ ಜೀವನದ ಸಂತೋಷದ ಕ್ಷಣಗಳೆಲ್ಲವನ್ನೂ ಕೂಡ ಬೇರೆ ಹುಡುಗಿಯೊಂದಿಗೆ ಕಳೀತಾ ಇದ್ದ. ಮಾರನೆಯ ದಿನ ಅಕ್ಷಯ್ ಆಫೀಸ್ಗೆ ಹೋಗ್ತಿದ್ದಾಗ ನಾನವರನ್ನು ತಡೆದು ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕೇಳಿದೆ. ಆಗ ಅವರು ನನಗೆ ಈಗ ಆಫೀಸ್ಗೆ ಲೇಟ್ ಆಗಿದೆ, ಸಾಯಂಕಾಲ ಬಂದಾಗ ಮಾತಾಡು ಅಂತ ಹೇಳಿದರು. ಆದರೆ ನಾನು ಅವರನ್ನು ಹೋಗೋದಕ್ಕೆ ಬಿಡಲಿಲ್ಲ. ಇಲ್ಲ, ನಾನು ಇವಾಗಲೇ ಮಾತಾಡಬೇಕು ಅಂತ ಹೇಳಿದೆ. ಮತ್ತು ಆ ರಶ್ಮಿ ಯಾರು ಅಂತ ಕೇಳಿದೆ. ಆಗ ಅಕ್ಷಯ್ನ ಮುಖದ ಮೇಲೆ ಗಡಿಬಿಡಿಯ ಗೆರೆಗಳು ಬಿದ್ದವು. ಅವರು ತಡವರಿಸುತ್ತಾ, ಅವಳು ಜಸ್ಟ್ ನನ್ನ ಫ್ರೆಂಡ್ ಅಷ್ಟೇ ಅಂತ ಹೇಳಿದರು. ಆಗ ನಾನು, ಅವಳು ನಿಮಗೆ ಬರೀ ಫ್ರೆಂಡ್ ಅಷ್ಟೇ ಆಗಿದ್ರೆ ಅವಳಿಗಾಗಿ ನೀವು ನನ್ನನ್ನು ಇಷ್ಟು ದಿನ ದೂರ ಇಟ್ಬಿಟ್ರಾ ಅಂತ ಕೇಳಿದೆ. ಆಗ ಮೊದಲ ಸಲ ನಾನು ಅಕ್ಷಯ್ ಮುಖದಲ್ಲಿ ಭಯವನ್ನು ನೋಡಿದೆ. ಅವರು ಸತ್ಯ ಎಲ್ಲಿ ಹೊರಬಂದು ಬಿಡುತ್ತೋ ಅಂತ ಭಯಗೊಂಡಿದ್ದರು ಮತ್ತು ಸೈಲೆಂಟ್ ಆಗಿ ನಿಂತಿದ್ರು. ಅವರ ಮೌನವೇ ಅವರ ತಪ್ಪುಗಳನ್ನು ತೋರಿಸ್ತಾ ಇತ್ತು. ನಾನಾಗ ಜೋರಾಗಿ ಕಿರುಚಿಕೊಂಡೆ. ಆಗ ನಾನು ನನ್ನ ಕಂಟ್ರೋಲನ್ನು ಕಳೆದುಕೊಂಡು ಜೋರಾಗಿ ಕಿರುಚುತ್ತಾ, ನೀವು ಯಾಕೆ ನನಗೆ ಈ ಥರ ಮೋಸ ಮಾಡಿಬಿಟ್ರಿ? ಅವಳನ್ನೇ ನೀವು ಪ್ರೀತಿಸೋದಾದ್ರೆ ನನ್ನನ್ನು ಯಾಕೆ ಮದುವೆ ಆದ್ರಿ? ಇಷ್ಟು ವರ್ಷಗಳ ಕಾಲ ನನ್ನ ಜೀವನವನ್ನು ಯಾಕೆ ಹಾಳು ಮಾಡಿದ್ರಿ ಅಂತ ಕೇಳತೊಡಗಿದೆ. ಆಗ ಅಕ್ಷಯ್ ಹೇಳಿದರು, ನಾನು ನಮ್ಮ ಮನೆಯವರಿಗೆ ರಶ್ಮಿಯ ಬಗ್ಗೆ ಮೊದಲೇ ಹೇಳಿದ್ದೆ. ಆದರೆ ಅವರು ನಮ್ಮಿಬ್ಬರ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ಯಾಕಂದರೆ ರಶ್ಮಿ ಬೇರೆ ಜಾತಿಯವಳಾಗಿದ್ಲು. ಹಾಗಾಗಿ ಏನೇ ಮಾಡಿದ್ರೂ ಕೂಡ ಮನೆಯವರು ನಮ್ಮಿಬ್ಬರ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ಇನ್ನು ಮದುವೆ ಆದಮೇಲೆ ನಾನು ನಿನಗೆ ಎಲ್ಲ ಸತ್ಯವನ್ನು ಹೇಳಬೇಕು ಅಂದ್ಕೊಂಡಿದ್ದೆ. ಆದರೆ ನನಗೆ ನಿನ್ನೆದುರು ಅದೆಲ್ಲವನ್ನೂ ಕೂಡ ಹೇಳೋದಕ್ಕೆ ಧೈರ್ಯ ಬರಲಿಲ್ಲ ಅಂತ ಹೇಳ್ತಾನೆ. My lord, ಅವತ್ತು ಅವನ ಮಾತುಗಳನ್ನು ಕೇಳಿ ನನಗೆ ಹುಚ್ಚು ಹಿಡಿದಂತಾಯಿತು. ಹಾಗಾಗಿ ನಾನು ನಗೋದಕ್ಕೆ ಶುರು ಮಾಡಿದೆ.
ಒಬ್ಬ ಸ್ತ್ರೀಗೆ, ಅದರಲ್ಲಿ ಹೆಂಡತಿಯಾದಂಥವಳಿಗೆ ಸತ್ಯವನ್ನ ಹೇಳುವಂತ ಧೈರ್ಯ ಇರೋದಿಲ್ಲ ನಿಮ್ಗೆ. ಆದ್ರೆ ವರ್ಷಗಟ್ಟಲೆ ಅವಳಿಗೆ ಮೋಸ ಮಾಡೋದಕ್ಕೆ ಮಾತ್ರ ನಿಮ್ಗೆ ಚೆನ್ನಾಗಿ ಬರುತ್ತೆ ಅಲ್ವಾ ಅಂತ ಕೇಳಿದೆ. ಅಕ್ಷಯ್, ನೀವು ನನಗಷ್ಟೇ ಮೋಸ ಮಾಡಿಲ್ಲ, ನನ್ನ ತಂದೆ ತಾಯಿಗೂ ಕೂಡ ಮೋಸ ಮಾಡಿದ್ರಿ. ಸರಿ, ಈಗ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನೀವು ಅವಳನ್ನ ಮದುವೆ ಆಗೋದಕ್ಕೆ ಬಯಸ್ತೀರಾ? ಅದಕ್ಕೆ ಅಕ್ಷಯ್ ಸೈಲೆಂಟ್ ಆಗಿ ತಲೆ ಬಗ್ಗಿಸಿ, ಹೌದು, ನಾನು ಅವಳನ್ನ ಮದುವೆ ಆಗೋದಕ್ಕೆ ಬಯಸುತ್ತೇನೆ, ಆದರೆ ನನಗೆ ನಿನ್ನಿಂದ ಡೈವೋರ್ಸ್ ಬೇಕು ಅಂತ ಹೇಳ್ತಾನೆ. ಇದೆಲ್ಲವನ್ನು ಕೂಡ ನ್ಯಾಯಾಧೀಶರ ಮುಂದೆ ಹೇಳ್ಕೊಂಡಂತ ಶಾಲಿನಿ ಪಾಂಡೆ, my lord, ಅವತ್ತು ನನ್ನ ಎಲ್ಲ ಕನಸುಗಳು ಕೂಡ ಛಿದ್ರವಾಗಿ ಹೋದವು. ನನ್ನ ತಾಳ್ಮೆ ಎಲ್ಲವೂ ಕೂಡ ದಾರಿ ತಪ್ಪಿತು. ಎಂದಿಗೂ ಕೂಡ ಅಸ್ತಿತ್ವದಲ್ಲೇ ಇರದಂತಹ ಸಂಬಂಧವನ್ನು ಉಳಿಸಿಕೊಳ್ಳಬೇಕು ಅಂತ ನಾನೊಬ್ಳು ಮಾತ್ರ ಪ್ರಯತ್ನಿಸ್ತಾ ಇದ್ದೆ. ಇನ್ನು ನಾನು ಡಿವೋರ್ಸ್ ಬಗ್ಗೆ ಮಾತಾಡೋದಕ್ಕೆ ನಿರಾಕರಿಸಿದಾಗ ಅಕ್ಷಯ್ ತನ್ನ ತಾಯಿ ಹತ್ತಿರ ಎಲ್ಲವನ್ನೂ ಕೂಡ ಹೇಳಿಕೊಂಡಿದ್ದ. ಇನ್ನೊಬ್ಬ ಹೆಣ್ಣಾಗಿ, ತಾಯಿಯಾಗಿ ನನ್ನ ಅತ್ತೆ ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಅಂತ ನಾನು ಭಾವಿಸಿದ್ದೆ. ಆದರೆ ನಾನಂದುಕೊಂಡಿದ್ದು ಸುಳ್ಳಾಗಿತ್ತು. ಒಂದು ದಿನ ನನ್ನ ಅತ್ತೆ ನನ್ನ ರೂಮಿಗೆ ಬಂದರು. ಅವರು ಪ್ರೀತಿಯಿಂದ ನನ್ನ ತಲೆಯನ್ನು ನೇವರಿಸುತ್ತಾ, ಮಗಳೇ, ನನಗೆ ಎಲ್ಲವೂ ಕೂಡ ತಿಳಿದಿದೆ. ಅಕ್ಷಯ್ ಮಾಡಿದ್ದು ಮಹಾ ತಪ್ಪು, ಆದರೆ ಆಗಿದ್ದು ಹಾಗೆ ಆಗಿ ಹೋಗಿದೆ ಎಂದರು. ಆಗ ನಾನು ನನ್ನ ಅತ್ತೆಯ ಮುಖವನ್ನೇ ನೋಡ್ತಾ ಇದ್ದೆ. ನಂತರ ಅವರು ಮಾತಾಡ್ತಾ, ನೋಡು ಮಗಳೇ, ನೀನು ಕೂಡ ನನ್ನ ಮಗಳಿದ್ದ ಹಾಗೆ. ನನಗೂ ನಿನ್ನ ನೋವು ಏನು ಅಂತ ಅರ್ಥ ಆಗುತ್ತೆ. ಆದರೆ ನಾನು ಅಕ್ಷಯ್ನ ನೆಮ್ಮದಿಯನ್ನು ಸಹ ನೋಡಬೇಕು. ಜೊತೆಗೆ ಅವನಿಂದ ನಮ್ಮ ವಂಶ ಕೂಡ ಬೆಳಿಬೇಕು. ಇಷ್ಟು ವರ್ಷಗಳಾದರೂ ಕೂಡ ನಿನ್ನಿಂದ ನಮ್ಮ ವಂಶವನ್ನು ಬೆಳಗಿಸುವಂತ ಯಾವುದೇ ಸೂಚನೆ ಸಿಗ್ಲಿಲ್ಲ ಅಂದ್ರು. ಅವರ ಈ ಮಾತುಗಳು ನನ್ನನ್ನು ಕತ್ತಿಯಿಂದ ಇರಿದಂತೆ ಆಯಿತು. ಯಾಕಂದ್ರೆ ಈ ವಿಷಯದಲ್ಲಿ ನನ್ನದೇನೂ ಕೂಡ ತಪ್ಪಿಲ್ಲ ಅನ್ನೋದು ಅವರಿಗೆ ಗೊತ್ತಿತ್ತು. ಆದರೆ ಅವರು ಕೇವಲ ತಮ್ಮ ಮಗನ ಸಂತೋಷವನ್ನ ಮಾತ್ರ ನೋಡಿಕೊಂಡ್ರು. ನೀನು ವಿದ್ಯಾವಂತೆ, ದಯವಿಟ್ಟು ನನ್ನ ಮಗನಿಗೆ ಡೈವೋರ್ಸ್ನ ಕೊಟ್ಟು ಬಿಡು. ಈಗ ಆಗಿರೋದೆಲ್ಲವೂ ಕೂಡ ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡು ಅಂದ್ರು. ಆದರೆ ಸರ್, ಆಗ ನನಗೆ ನಿಜವಾಗಿ ಅರ್ಥವಾಗಿದ್ದು ಈ ಮನೆಯಲ್ಲಿ ನನ್ನವರು ಅಂತ ಯಾರೂ ಕೂಡ ಇಲ್ಲ ಅಂತ. ಅವರು ತಮ್ಮ ಮಗನ ತಪ್ಪನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಹಾಗಾಗಿ ಒಂದು ದಿನ ನಾನೊಂದು ನಿರ್ಧಾರಕ್ಕೆ ಬಂದೆ. ನಾನು ನನ್ನ ಗೌರವ ಮರ್ಯಾದೆಗಾಗಿ, ನನ್ನ ಕಳೆದು ಹೋದಂಥ 7 ವರ್ಷಗಳ ಜೀವನಕ್ಕಾಗಿ ಮುಂದೆ ನಾನು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ಅಂತ ಡಿಸೈಡ್ ಆಗಿದ್ದೆ. ಆನಂತರ ನಾನೊಬ್ಬ ಲಾಯರನ್ನ ಮೀಟಾಗಿ ಅವರಿಗೆ ನಡೆದ ಎಲ್ಲ ವಿಷಯವನ್ನು ಕೂಡ ಹೇಳಿದೆ. ನನ್ನ ಗಂಡ ಆದಂಥ ಅಕ್ಷಯ್ನ ಮೇಲೆ ಕೇಸ್ ಹಾಕಿದೆ. ನನಗೆ ಬರಬೇಕಾದಂಥ ಜೀವನಾಂಶ ಮತ್ತು ಅವರ ಆಸ್ತಿಯಲ್ಲಿ ನನ್ನ ಪಾಲನ್ನ ಕೇಳಿದೆ. ಆದರೆ ಅಕ್ಷಯ್ಗೆ ಈ ವಿಷಯ ತಿಳಿದಾಗ ಅವನು ಮತ್ತು ಅವನ ಕುಟುಂಬದವರು ನನ್ನ ಮೇಲೆ ತುಂಬಾ ಕೋಪಗೊಂಡ್ರು. ಆಮೇಲೆ ಒಂದು ದಿನ ಅಕ್ಷಯ್ ನನಗೆ ಫೋನ್ ಮಾಡಿ, ಮನೆಯಲ್ಲಿ ನೀನು ಯಾವುದೇ ಕೆಲಸ ಮಾಡೋದಿಲ್ಲ ಅಂದಮೇಲೆ ನಿನಗೆ ಜೀವನಾಂಶ ಯಾಕೆ ಕೊಡಬೇಕು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದ್ದೆ, ಕಳೆದ 7 ವರ್ಷಗಳಿಂದಲೂ ಕೂಡ ನಾನು ನಿಮ್ಮ ಮನೆಯಲ್ಲಿ ಸಂಬಳವಿಲ್ಲದೆ ಆಳಾಗಿ ದುಡಿತಾ ಇದ್ದೀನಿ, ನಿಮ್ಮ ತಾಯಿಯ ಸೇವೆ ಮಾಡ್ತಾ ಇದ್ದೀನಿ, ನಿನ್ನ ಸೇವೆಯನ್ನು ಕೂಡ ಮಾಡಿದ್ದೀನಿ. ಹೇಳಬೇಕಂದ್ರೆ ಇವತ್ತು ನಾನು ಕೇಳ್ತಾ ಇರೋದು ಜೀವನಾಂಶವಲ್ಲ, ನಾನು ಮಾಡಿದ ಕೆಲಸದ ಕೂಲಿ. ಅದನ್ನ ಬಡ್ಡಿ ಸಮೇತ ನಿಮ್ಮಿಂದ ವಸೂಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಇನ್ನು ನನ್ನ ಬದಲಾದ ರೂಪವನ್ನ ನೋಡಿದಂಥ ಅವರು ಶಾಕ್ ಆಗಿ ಹೋಗಿದ್ರು.
ನಂತರ ಅವರು ತಮ್ಮ ನಿಜವಾದ ಬಣ್ಣಗಳನ್ನು ತೋರಿಸೋದಕ್ಕೆ ಶುರು ಮಾಡಿದ್ರು. ಕೋರ್ಟಲ್ಲಿ ನನ್ನ ಮೇಲೆ ಆರೋಪವನ್ನ ಮಾಡ್ತಾ ನನಗೆ ಬೇರೆಯವರ ಜೊತೆ ಸಂಬಂಧವಿದೆ ಅಂತ ಸಾಬೀತು ಮಾಡೋದಕ್ಕೆ ಪ್ರಯತ್ನಿಸಿದ್ರು. ಅದಕ್ಕಾಗಿ ಅಕ್ಷಯ್ ನನ್ನ ಜೊತೆಯಲ್ಲಿ ಜೀವನ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ನನ್ನ ಮೇಲೆ ಸುಳ್ಳು ಆರೋಪವನ್ನ ಹೊರಿಸೋದಕ್ಕೆ ನೋಡಿದ್ರು. ಯಾವ ಹೆಂಡತಿ 7 ವರ್ಷಗಳಿಂದ ತನ್ನ ಗಂಡನ ಪ್ರೀತಿಗಾಗಿ ಹಾತೊರೆಯುತ್ತಾ ಇದ್ಲೋ ಅವಳ ಮೇಲೇನೆ ಅವರು ಇಂಥ ದೊಡ್ಡ ಸುಳ್ಳು ಆರೋಪವನ್ನು ಹೊರಿಸೋದಕ್ಕೆ ನಿಂತಿದ್ರು. My lord, ಅವರು ನನಗೆ ಎಷ್ಟು ಅವಮಾನ ಮಾಡಿದ್ರು ಎಂದ್ರೆ ನಾನು ಒಳಗಿಂದೊಳಗೆ ಕುಕ್ಕಿ ಸಾಯುವ ಮಟ್ಟಕ್ಕೆ ಹೋಗಿದ್ದೆ. ನಂತರ ತೀವ್ರವಾದಂಥ ಆಲೋಚನೆ ಮಾಡಿ ಒಂದು ದೃಢವಾದ ನಿರ್ಧಾರವನ್ನ ತೆಗೆದುಕೊಂಡೆ. ಫೈನಲ್ ಇವತ್ತು ನಮ್ಮಿಬ್ಬರ ಸಂಬಂಧ ಕೊನೆಗೊಳ್ಳುವಂಥ ಹಂತದಲ್ಲಿ ನಾನೊಂದು ಕಂಡೀಷನ್ ಹಾಕಿದೆ. ನಾನು ನನ್ನ ಡೈವೋರ್ಸ್ನ ತೆಗೆದುಕೊಳ್ಳೋದಕ್ಕಿಂತಲೂ ಮುಂಚೆ ನನ್ನ ಗಂಡನ ಜೊತೆಯಲ್ಲಿ ಒಂದು ರಾತ್ರಿ ಕಳಿಬೇಕು ಅಂತ. ಆದರೆ ಅದು ಯಾವುದೇ ದೈಹಿಕ ಸುಖ ಅಥವಾ ಮೋಹಕ್ಕಾಗಿ ಅಲ್ಲ ಅಂತ ಹೇಳ್ತಾಳೆ. ಅವಳ ಮಾತುಗಳನ್ನು ಕೇಳಿದಂಥ ಕೋರ್ಟ್ ಒಂದು ಕ್ಷಣ ಸ್ತಬ್ಧವಾಗಿ ಹೋಗುತ್ತೆ. 7 ವರ್ಷಗಳ ಕಾಲ ಅಕ್ಷಯ್ ನಾನು ಯಾರ ಪ್ರೀತಿಗೂ ಅರ್ಹಳಲ್ಲ ಅಂತ ನನಗೆ ಅನಿಸುವಂತೆ ಮಾಡಿದ್ದ. ನನ್ನ ಈ ಸ್ಥಿತಿ ಒಡೆದು ಹೋಗಿರುವಂಥ ನನ್ನ ಸ್ವಾಭಿಮಾನವನ್ನ ಸರಿಪಡಿಸುವಂತ ಒಂದು ಪ್ರಯತ್ನವಾಗಿದೆ. ಹಾಗೇನೆ ನಾನೊಬ್ಬಳು ಸಂಪೂರ್ಣ ಮಹಿಳೆ ಅಂತ ಒಂದು ರಾತ್ರಿ ನನಗೆ ನಾನೇ ಹೇಳಿಕೊಳ್ಳ ಬಯಸ್ತೀನಿ. ಅಕ್ಷಯ್ 7 ವರ್ಷಗಳ ಹಿಂದೆ ಈ ಸಮಾಜದ ಮುಂದೆ ನನಗೆ ಹೇಳಿದಂಥ ಅದೇ ಹಕ್ಕುಗಳೊಂದಿಗೆ ಕೇವಲ ಒಂದು ರಾತ್ರಿಯಾದರೂ ನನ್ನನ್ನು ಅವನ ಹೆಂಡತಿಯಾಗಿ ಸ್ವೀಕರಿಸಬೇಕು ಅಂತ ನಾನು ಬಯಸುತ್ತೇನೆ. ಹಾಗಾಗಿ my lord, ಇದು ನನ್ನ ಸ್ವಾಭಿಮಾನಕ್ಕಾಗಿ ನಡೀತಾ ಇರುವಂಥ ಹೋರಾಟ ಅಂತ ಹೇಳ್ತಾಳೆ. ಇನ್ನು ಶಾಲಿನಿ ಪಾಂಡೆಯ ಮಾತುಗಳನ್ನ ಕೇಳ್ತಾ ಇದ್ದಂಥ ಕೋರ್ಟಲ್ಲಿದ್ದಂಥ ಮಹಿಳೆಯರ ಕಣ್ಣುಗಳಲ್ಲಿ ಕಣ್ಣೀರು ಬರ್ತಾ ಇತ್ತು. ಅಕ್ಷಯ್ನಂತ ಅಹಂಕಾರದ ಗಂಡಸರಿಗೆ ಅವರ ಸೊಕ್ಕನ್ನ ಮುರಿಯೋದಕ್ಕಂತಲೇನೆ ಈ ಶಾಲಿನಿ ಪಾಂಡೆ ಈ ರೀತಿ ಮಾಡ್ತಾ ಇದ್ದಾಳೆ ಅನ್ನೋದು ಅವರೆಲ್ಲರಿಗೂ ಕೂಡ ಅರ್ಥವಾಗಿತ್ತು. ಹಣ ಹಾಗೂ ವಂಚನೆಯಿಂದ ಏನು ಬೇಕಾದರೂ ಮಾಡಬಹುದು ಅಂತ ತಿಳಿದುಕೊಂಡಿರುವಂಥ ಒಬ್ಬ ಅವಿವೇಕಿ ವ್ಯಕ್ತಿಗೆ ಆ ರಾತ್ರಿ ಒಂದು ತಪ್ಪನ್ನು ಒಪ್ಪಿಕೊಳ್ಳುವಂತೆ ಮಾಡೋದು ಅವಳ ಉದ್ದೇಶವಾಗಿತ್ತು. 7 ವರ್ಷಗಳಿಂದ ಅವನು ನನಗೆ ಕೊಟ್ಟಂತ ನೋವನ್ನ ನಾನು ಕೂಡ ಅವನಿಗೆ ಕೊಡ್ತೀನಿ. ಪ್ರತಿದಿನ ಬೆಳಗ್ಗೆ ಎದ್ದಾಗ ಅವನ ಮೇಲೆ ಒಂದು ಹೊರೆ ಇರಬೇಕು. ಅದು ಜೀವನದುದ್ದಕ್ಕೂ ಅವನಿಗೆ ಪಾಠವನ್ನ ಕಲಿಸಬೇಕು. ಎಷ್ಟೋ ಕನಸುಗಳನ್ನು ಹೊತ್ತು ಬಂದಂಥ ಒಬ್ಬ ಪಾಪದ ಹುಡುಗಿಯ ಮನಸ್ಸನ್ನ ನಾನು ನೋಯಿಸಿದೆ, ಅವಳ ಜೀವನ ಹಾಳು ಮಾಡಿದೆ ಅನ್ನುವಂಥ ಪಾಪ ಪ್ರಜ್ಞೆ ಅವನನ್ನ ಕಾಡಬೇಕು. ಹಾಗಾಗಿ my lord, ಇದು ಯಾವುದೇ ರೀತಿಯ ಸೇಡಲ್ಲ, ಇದು ನನಗೆ ನಾನೇ ಕೊಟ್ಟುಕೊಳ್ತಾ ಇರುವಂಥ ಒಂದು ರೀತಿಯ ನ್ಯಾಯವೇ ಅಂತ ಹೇಳ್ತಾಳೆ. ಆಗ ನ್ಯಾಯಾಧೀಶರು ಅಕ್ಷಯ್ನ ಕಡೆ ತಿರುಗಿ ಕೇಳ್ತಾರೆ, ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಮಾಡ್ತಾ ಇರುವಂಥ ಆರೋಪಗಳೆಲ್ಲವೂ ಕೂಡ ನಿಜಾನ ಅಥವಾ ಸುಳ್ಳ ಅನ್ನೋದನ್ನ ಕರೆಕ್ಟಾಗಿ ಹೇಳಿ ಅಂತಾರೆ. ಅದಕ್ಕೆ ಅಕ್ಷಯ್, ಹೌದು ಸರ್, ನನ್ನ ಮೇಲೆ ಶಾಲಿನಿ ಮಾಡಿದಂಥ ಆರೋಪಗಳೆಲ್ಲವೂ ಕೂಡ ಸತ್ಯ, ಯಾಕಂದ್ರೆ ನಾನು ರಶ್ಮಿಯನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ನ್ಯಾಯಾಧೀಶರು, ನೀವು ರಶ್ಮಿಯನ್ನ ಪ್ರೀತಿಸ್ತಾ ಇದ್ರೂ ಕೂಡ ನಿಮ್ಮ ಹೆಂಡತಿಯಾಗಿ ಶಾಲಿನಿ ಪಾಂಡೆಯನ್ನ ಸ್ವೀಕರಿಸಿದ್ದೀರಿ, ಹಾಗಾಗಿ ಇದರಲ್ಲಿ ಯಾವುದು ಅಕ್ರಮ ಯಾವುದು ಸಕ್ರಮ ಅನ್ನೋದು ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಆದರೆ ಅಕ್ಷಯ್ ಏನೂ ಕೂಡ ಮಾತಾಡದೆ ಸೈಲೆಂಟ್ ಆಗಿರ್ತಾನೆ.
ನಂತರ ನ್ಯಾಯಾಧೀಶರು, ಇದು ತುಂಬಾ ಕ್ರಿಟಿಕಲ್ ಆದಂತ ಕೇಸ್ ಆಗಿದೆ, ಹಾಗಾಗಿ ನಾನು ನಿಮ್ಮ ಗೆಳತಿ ರಶ್ಮಿ ಅವರೊಂದಿಗೂ ಕೂಡ ಮಾತಾಡಬೇಕು, ಅವರನ್ನ ಕೋರ್ಟ್ಗೆ ಕರೆಸಿ ಅಂತ ಹೇಳ್ತಾರೆ. ಇನ್ನು ನ್ಯಾಯಾಧೀಶರ ಮಾತನ್ನ ಕೇಳಿದಂತ ಅಕ್ಷಯ್ ಮತ್ತು ಅವರ ಲಾಯರ್ ಶಾಕ್ ಆಗ್ತಾರೆ. ಆಗ ಅಕ್ಷಯ್ ನ್ಯಾಯಾಧೀಶರ ಕಡೆ ತಿರುಗಿ, my lord, ಈ ಕೇಸಲ್ಲಿ ಅವರನ್ನ ತರುವಂತ ಅವಶ್ಯಕತೆ ಏನಿದೆ ಅಂತ ಕೇಳ್ತಾನೆ. ಅದಕ್ಕೆ ನ್ಯಾಯಾಧೀಶರು, ಯಾಕಂದ್ರೆ ಈ ರಶ್ಮಿ ಅನ್ನುವಂಥ ನಿಮ್ಮ ಗೆಳತಿ ಒಬ್ಬ ಮದುವೆ ಆದಂಥ ಪರಪುರುಷನೊಂದಿಗೆ ಸಂಬಂಧವನ್ನ ಇಟ್ಟುಕೊಂಡಿದ್ದಾರೆ, ಹಾಗಾಗಿ ನಾನವರನ್ನ ನಿಮ್ಮ ಜೊತೆಯಲ್ಲಿ ಅವರು ಮುಂದೆ ಇಡೀ ಜೀವನವನ್ನ ನಡೆಸ್ತಾರನ್ನೋದನ್ನ ಕೇಳಬೇಕು ಅಂತಾರೆ. ಆದ್ರೆ ನ್ಯಾಯಾಧೀಶರ ಮಾತುಗಳನ್ನ ಕೇಳಿ ಅಕ್ಷಯ್ ಹೆದರಿಕೊಳ್ಳತೊಡಗಿದ. ಯಾಕಂದ್ರೆ ರಶ್ಮಿ ನಿಜವನ್ನ ಹೇಳಿದ್ರೆ ಸಮಾಜದಲ್ಲಿ ಅವನಿಗಿರುವಂಥ ಇಮೇಜ್ ಡ್ಯಾಮೇಜ್ ಆಗುತ್ತೆ. ಆನಂತರ ಅವನು ತನ್ನ ಹೆಂಡತಿ ಶಾಲಿನಿ ಪಾಂಡೆಯ ಮೇಲೆ ಎಲ್ಲಾ ಕಡೆಯಿಂದಲೂ ಕೂಡ ಪ್ರೆಷರ್ನ ಹಾಕೋದಕ್ಕೆ ಶುರು ಮಾಡಿದ. ನೀನು ಈ ಕೇಸನ್ನು ವಾಪಸ್ ತೆಗೆದುಕೊಂಡ್ಬಿಡು ಶಾಲಿನಿ, ನಾನು ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನ ಬಿಸಾಕ್ತೀನಿ, ಆದರೆ ದಯವಿಟ್ಟು ಈ ಕೇಸಲ್ಲಿ ರಶ್ಮಿಯನ್ನ ಎಳಿಬೇಡ, ಅವಳದ್ದು ಇದರಲ್ಲಿ ಏನೂ ತಪ್ಪಿಲ್ಲ, ಹಾಗಾಗಿ ನೀನು ಹೇಳಿದ ಕೆಲಸವನ್ನೆಲ್ಲ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಶಾಲಿನಿ ಪಾಂಡೆ ಹಳೆಯ ಶಾಲಿನಿ ಆಗಿರ್ಲಿಲ್ಲ. ಈಗ ಆಕೆ ಎಲ್ಲವನ್ನೂ ಕೂಡ ಧೈರ್ಯವಾಗಿ ಎದುರಿಸುವಂತ ಸಾಮರ್ಥ್ಯವನ್ನ ಹೊಂದಿದ್ದಳು. ಹಳೆ ಗಂಡನ ವಾರ್ನಿಂಗ್ಗೆ don't care ಅಂದಿದ್ಲು. ಇನ್ನು ಮಾರನೇ ದಿನ ರಶ್ಮಿ ವಿಧಿ ಇಲ್ಲದೆ ಕೋರ್ಟ್ಗೆ ಬರಲೇಬೇಕಾಯಿತು. ಆಗ ನ್ಯಾಯಾಧೀಶರು ಆಕೆ ಹತ್ತಿರ ಮಾತಾಡ್ತಾ, ನಿಮ್ಗೆ ಅಕ್ಷಯ್ ಅನ್ನೋರು ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆ ರಶ್ಮಿ, ಗೊತ್ತು ಸರ್ ಅಂತಾಳೆ. ಆಗ ನ್ಯಾಯಾಧೀಶರು, ಹಾಗಾದ್ರೆ ಅಕ್ಷಯ್ಗೆ ಮದುವೆ ಆಗಿರುವಂತ ವಿಷಯ ನಿಮ್ಗೆ ಗೊತ್ತಿರ್ಬೇಕಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ರಶ್ಮಿ, ಸರ್ ನನ್ಗೆ ಈಗ ತಾನೇ ಆ ವಿಷಯ ಗೊತ್ತಾಯಿತು ಅಂತಾಳೆ. ಆಗ ನ್ಯಾಯಾಧೀಶರು, ಈಗ ತಾನೇ ಗೊತ್ತಾಯಿತು ಅಂದ್ರೆ ಏನರ್ಥ ಅಂತಾರೆ. ಅದಕ್ಕೆ ರಶ್ಮಿ ನ್ಯಾಯಾಧೀಶರ ಕಡೆ ತಿರುಗಿ, ಸರ್, ಅಕ್ಷಯ್ ಮದುವೆಯಾದ ನಂತರ ನನ್ನ ಬಳಿ ಈ ರೀತಿ ಹೇಳಿದ್ದ, ನನಗೆ ಮದುವೆ ಆಗಿದೆ, ಆದ್ರೆ ನನ್ನ ಹೆಂಡತಿಯ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲ, ಹಾಗಾಗಿ ಅವಳು ನನಗೆ ಪ್ರತಿದಿನ ಹಿಂಸೆಯನ್ನ ಕೊಡ್ತಾ ಇರ್ತಾಳೆ. ಹೇಳ್ಬೇಕಂದ್ರೆ ನಮ್ಮಿಬ್ಬರ ಮದುವೆಗೆ ಯಾವುದೇ ಅರ್ಥವಿಲ್ಲ, ನಾವಿಬ್ರೂ ಕೂಡ ಮೊದಲಿನಿಂದಲೂ ದೂರ ದೂರ ಇದ್ದೇವೆ, ಹಾಗಾಗಿ ಆದಷ್ಟು ಬೇಗ ಅವಳಿಂದ ಡಿವೋರ್ಸ್ ಪಡೆದುಕೊಂಡು ನಾನು ನಿನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದ ಅಂತ ರಶ್ಮಿ ನ್ಯಾಯಾಧೀಶರ ಮುಂದೆ ಹೇಳ್ತಾಳೆ. ಆಗ ಶಾಲಿನಿಗೆ ಅರ್ಥವಾಗುತ್ತೆ, ಈ ಅಕ್ಷಯ್ ನನಗೆ ಮಾತ್ರವಲ್ಲದೆ ಆ ರಶ್ಮಿಗೂ ಕೂಡ ಮೋಸ ಮಾಡ್ತಾ ಇದ್ದಾನೆ ಅಂತ. ಇನ್ನು ರಶ್ಮಿ ಹೇಳ್ತಾಳೆ, ಸರ್, ನನಗೆ ಕೋರ್ಟಿಗೆ ಬಂದ ಮೇಲೆ ಇದೆಲ್ಲ ವಿಷಯ ತಿಳಿಯಿತು. ಶಾಲಿನಿ ಪಾಂಡೆ ಆರೋಗ್ಯವಾಗಿದ್ದಾಳೆ ಮತ್ತು ಆಕೆ ಅವಳಿಗಾಗಿರುವಂತಹ ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದಾಳೆ ಅಂತ. ಮೊದಲೇ ಈ ಸತ್ಯ ನನಗೆ ತಿಳಿದಿದ್ರೆ ನಾನು ಇವರಿಬ್ಬರ ಮಧ್ಯೆ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾಳೆ. ಮತ್ತು ಶಾಲಿನಿ ಕಡೆ ತಿರುಗಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನಿಮ್ಮ ಕಷ್ಟ ಏನು ಅಂತ ನನಗೆ ಈಗ ಅರ್ಥವಾಗಿದೆ ಅಂತ ಹೇಳ್ತಾಳೆ. ಆಗ ನ್ಯಾಯಾಧೀಶರು ಶಾಲಿನಿಯ ಕಡೆ ತಿರುಗಿ ಹೇಳ್ತಾರೆ, ನೋಡಮ್ಮ ಶಾಲಿನಿ, ಈಗಲೂ ಕೂಡ ನಿನಗೆ ಆ ವ್ಯಕ್ತಿ ಮೇಲೆ ಪ್ರೀತಿ ಇದೆಯಾ? ಈಗಲೂ ಒಂದು ರಾತ್ರಿ ನೀವು ಆತನ ಜೊತೆಯಲ್ಲಿ ಕಳೆಯಬೇಕೆಂದು ಇಷ್ಟಪಡ್ತೀರಾ?
ಆತ ನಿಮಗೆ ಗೊತ್ತಿಲ್ಲದ ಹಾಗೆ ರಶ್ಮಿ ಜೊತೆ ಇದ್ದಾನೆ ಮತ್ತು ಆಕೆಗೆ ಗೊತ್ತಿಲ್ಲದ ಹಾಗೆ ಇನ್ಯಾರ ಜೊತೆಯಲ್ಲಿ ಇರಲೂಬಹುದು. ಹೇಳಬೇಕಂದ್ರೆ ನಿಮ್ಮ ಜೊತೆ ಜೀವನ ಮಾಡೋದಕ್ಕೆ ಆತನಿಗೆ ಯೋಗ್ಯತೆ ಇಲ್ಲ. ಈಗ ನೀವು ಈ ಬಂಗಾರದ ಪಂಜರದಿಂದ ಹೊರಗೆ ಬಂದಿದ್ದೀರಿ. ನೀವು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ನಿಮ್ಮ ಮುಂದೆ ಸಾವಿರಾರು ದಾರಿಗಳಿದ್ದಾವೆ. ಹಾಗಾಗಿ ನೀವು ಇನ್ಮೇಲಿಂದ ಯಾರ ಹಂಗಲ್ಲೂ ಕೂಡ ಬದುಕಬೇಕಾಗಿಲ್ಲ. ನೀವೊಬ್ಬ ಸ್ವಾಭಿಮಾನಿ ಮಹಿಳೆಯಾಗಿ ಈ ಸಮಾಜದಲ್ಲಿ ಆರಾಮಾಗಿ ಬದುಕಬಹುದು, ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಗ ಶಾಲಿನಿಗೆ ಆ ನ್ಯಾಯಾಧೀಶರ ಧೈರ್ಯ ತುಂಬುವ ಮಾತುಗಳನ್ನು ಕೇಳಿ ಕಣ್ಣೀರು ಬರುತ್ತೆ. ಆದರೆ ಅವು ನೋವಿನ ಕಣ್ಣೀರಾಗಿರಲಿಲ್ಲ. ಮುಂದೆ ತಾನು ಜೀವನದಲ್ಲಿ ಧೈರ್ಯವಾಗಿ ಬದುಕ್ತೀನಿ, ಆತ್ಮವಿಶ್ವಾಸದಿಂದ ಮುನ್ನಡಿತೀನಿ ಅನ್ನುವಂಥ ಧೈರ್ಯದ ಕಣ್ಣೀರಾಗಿತ್ತು. ಆನಂತರ ಅವಳು ನ್ಯಾಯಾಧೀಶರ ಮುಂದೆ ಒಂದು ಮನವಿಯನ್ನ ಮಾಡ್ತಾ, my lord, ನನಗೆ ಆ ವ್ಯಕ್ತಿಯಿಂದ ಡಿವೋರ್ಸ್ ಕೊಡಿಸಬೇಕು ಮತ್ತು ನನ್ನ ಜೀವನದಲ್ಲಿ ವ್ಯರ್ಥವಾಗಿ ಹೋದಂಥ 7 ವರ್ಷಗಳಿಗೆ ಪರಿಹಾರ ಬೇಕು ಮತ್ತು ಆತ ನನ್ನ ಮೇಲೆ ಮಾಡಿದಂಥ ಭಾವನಾತ್ಮಕ ಕ್ರೌರ್ಯಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಾಳೆ. ಅದಾದ ನಂತರ ಏನಾಯಿತು ಅನ್ನೋದು ನ್ಯಾಯಾಲಯದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗಿತ್ತು. ಯಾಕಂದ್ರೆ ನ್ಯಾಯಾಧೀಶರು ಶಾಲಿನಿಗೆ ಜೀವನಾಂಶವಾಗಿ 40 ಲಕ್ಷ ರೂಪಾಯಿ ಹಾಗೂ ಅಕ್ಷಯ್ ವಾಸ ಮಾಡ್ತಾ ಇರುವಂಥ ಮನೆಯಲ್ಲಿ ಅರ್ಧ ಭಾಗವನ್ನ ಕೊಡಲೇಬೇಕು ಅಂತ ತೀರ್ಪನ್ನ ಕೊಡ್ತಾರೆ. ಇನ್ನು ನ್ಯಾಯಾಲಯದ ತೀರ್ಪನ್ನ ಕೇಳಿದಂಥ ಅಕ್ಷಯ್ನ ಫ್ಯಾಮಿಲಿ ಅವರೆಲ್ಲರೂ ಕೂಡ ಶಾಕ್ ಆಗಿ ಹೋಗ್ತಾರೆ. ಅನಂತರ ಶಾಲಿನಿ ಪಾಂಡೆ ಕೋರ್ಟ್ನಿಂದ ಹೊರಗೆ ಬರ್ತಾ ಇರ್ತಾಳೆ. ಆದರೆ ಅವಳ ಮುಖದ ಮೇಲೆ ಗಾಂಭೀರ್ಯವಿರುತ್ತೆ. ಅವಳೊಳಗೆ ಯಾರಿಗೂ ಗೊತ್ತಾಗದಂಥ ಒಂದು ಆತ್ಮವಿಶ್ವಾಸದ ಚಿಲುಮೆ ಎದ್ದು ಕಾಣ್ತಾ ಇರುತ್ತೆ. ಹಾಗಾಗಿ ಫ್ರೆಂಡ್ಸ್, ಶಾಲಿನಿಯ ಈ ನಿರ್ಧಾರದ ಕುರಿತಾಗಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.